ಆ ಕಡೆ ಹಿಂದಿನ ಮಗಲ್ದ ಹಂಗ ಕೆಳಗಿನ ಮಗಲ್ ಹೋಗಿ.
ಲೋಕೋಪಕಾರಾಯ ಯೋ ದೇವಃ ಪರಮೇಶ್ವರ ಚರತತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಸ್ಮರಿಸಿ, ಶ್ರದ್ಧೆಯ ಪಂಚಾಚಾರ್ಯರನ್ನು, ಆರಾಧ್ಯ ಗುರು ಹಾನಗಲ್ಲ ಗುರು ಕುಮಾರ ಶಿವಯೋಗಿಗಳನ್ನು, ಗುಡ್ಡದ ಗುರು ಬಸವರಾಜೇಂದ್ರ ಶಿವಯೋಗಿಗಳನ್ನು, ದುದನಿಯ ಗುರುಶಾಂತಲಿಂಗ ಶಿವಯೋಗಿಗಳನ್ನು ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ದೇವಿ ಕೌಟಾಮಠದ 20ನೇ ವರ್ಷದ ಜಾತ್ರಾ ಮಹೋತ್ಸವದ ಈ ಶುಭ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿ ದರ್ಶನ ಆಶೀರ್ವಾದವನ್ನು ಕರುಣಿಸಿರುವ ಪರಮಪೂಜ್ಯರು, ವಾಗ್ಮಿಗಳು, ಯುವಯತಿಗಳು, ಗಂಗಾವತಿ ಮತ್ತು ಕನಕಗಿರಿ ಭಾಗದಲ್ಲಿ ಅತ್ಯಂತ ತಮ್ಮದೇ ಆದ ಕೀರ್ತಿಯ ಪತಾಕೆಯನ್ನು ಹಾರಿಸಿರುವ ಪರಮಪೂಜ್ಯರು ಡಾಕ್ಟರ್ ಚನ್ನಮಲ್ಲ ಮಹಾಸ್ವಾಮಿಗಳ ಅಪ್ಪಗಳ ಚರಣಾರವಿಂದದಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಪರಮಪೂಜ್ಯರು ಮಾತೃಹೃದಯದ ವಾತ್ಸಲ್ಯಮಯಿಗಳಾದ ಪರಮಪೂಜ್ಯ ಡಾಕ್ಟರ್ ಶಾಂತಲಿಂಗ ಮಹಾಸ್ವಾಮಿಗಳು ಶಾಂತಲಿಂಗೇಶ್ವರ ಮಠ ದುದನಿ ಅಪ್ಪಗಳ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಪರಮಪೂಜ್ಯರು ಅಕ್ಕಲಕೋಟ ತಾಲೂಕು ಮತ್ತು ಸೊಲ್ಲಾಪುರ ಜಿಲ್ಲೆಯ ಭಾಗದಲ್ಲಿ ಅತ್ಯಂತ ಪ್ರಭಾವಿ ಮಠವಾಗಿರುವ ನಾಗನೂರಿನ ಪರಮಪೂಜ್ಯ ಅಭಿನವ ಬಸವಲಿಂಗ ಮಹಾಸ್ವಾಮಿಗಳ ಚರಣ ಸನ್ನಿಧಿಗೂ ಪ್ರಣಾಮಗಳನ್ನು ಸಲ್ಲಿಸಿ, ಮಾದನಿ ಹಿಪ್ರಿಗಿಯ ಪರಮಪೂಜ್ಯರ ಚರಣ ಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ಪರಮಪೂಜ್ಯರು ಮಾತೋಶ್ರೀ ಶಿರ್ವಾಳದ ಅಮ್ಮನವರ ಸನ್ನಿಧಿಗೂ ಶರಣನ್ನು ಸಮರ್ಪಣೆ ಮಾಡಿ, 11 ದಿನದ ಪರ್ಯಂತರವಾಗಿ ಗರಗದ ಮಡಿವಾಳೇಶ್ವರರ ಪುರಾಣವನ್ನು ಬೋಧನೆ ಮಾಡಿರುವ ಶಾಸ್ತ್ರಿಗಳವರಲ್ಲಿ, ಸಂಗೀತ ಬಳಗದವರಲ್ಲಿ, ಈ ಧರ್ಮಸಭೆಯಲ್ಲಿ ಪಾಲ್ಗೊಂಡಿರುವಂಥ, ಈ ಮುತ್ತೈದೆಯರ ಉಡಿತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಶಿವೂರು, ಕುಡಿಗನೂರ, ಖೇಡಗಿ, ಬುಯ್ಯಾರ, ಸಾತಲಗಾವ, ಬೋರುಟಿ, ಮಾಷಾಳ, ಪಾನಮಂಗಳೂರ, ನಾವದಗಿ, ಮಣೂರ, ಚಿಕ್ಕಮಣೂರ, ರೋಡ್ಗಿ, ಸೊಲ್ಲಾಪುರ, ಮಾಷಾಳ, ಕರಜಗಿ, ಅಫ್ಜಲ್ಪುರ, ಸೊಲ್ಲಾಪುರ, ಇನ್ನೂ ಅನೇಕ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮಕ್ಕಳಲ್ಲಿ, ಯುವಕರಲ್ಲಿ, ದಾಸೋಹದ ಇಂದಿನ ದಾಸೋಹದ ಸೇವೆ ಮಾಡಿರುವ ಸದ್ಭಕ್ತರಲ್ಲಿ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಸಮಯ ಭಾಳ ಆಗ್ಯದ, ಬಹುತೇಕ ಗಂಡ್ಮಕ್ಕಳ ಪ್ರಸಾದ ಎಲ್ಲ ಮುಗ್ದೈತಿ. ಇನ್ನು ಅವ್ವಗಳ ಪ್ರಸಾದ ಅದ್ರಾಗೂ ಅರ್ಧಂಬರ್ಧ ಮುಗ್ದೈತಿ. ಈಗೇನು ಕೂತಿರುವಂಥದ್ದು ನಿಮ್ಮನ್ನು ನೋಡಿದ್ರೆ ಹಿಂಗೆ ಅನ್ಸಾಕತ್ತೈತಿ ನಮ್ಗೆ. ಬಾಯಿ ಮಾಡಬೇಡ್ರಿ, ಬಾಯಿ ಮಾಡಬೇಡ್ರಿ. ಯಾಕೆ ಬಾಯಿ ಮಾಡ್ತೀರಿ? ನಿಮ್ಮನ್ನೆಲ್ಲ ಒಮ್ಮೆ ನೋಡಿದ್ರೆ ಹಿಂಗೆ ಅನ್ಸಾಕತ್ತೈತಿ, ಆ ಗುಡ್ಡಾಪುರ ದಾನಮ್ಮನೆ ಇಲ್ಲಿ ಬಂದು ಕೂತಾಳೆ ಅನ್ನುವಂಥ ಭಾಸ ಆಗಾಕತ್ತೈತಿ. ಅದು ಹಂಗಾಗತ್ತದ. ಯಾಕಂದ್ರೆ ತಲೆ ಮೇಲೆ ದಂಡಿ, ಹಣೆಯಲ್ಲಿ ಕುಂಕುಮ ಅರಶಿಣ, ಮಡಿಯೊಳಗ ಉಡಿಯನ್ನ ಕಟ್ಟಿಕೊಂಡು ಆನಂದಭರಿತವಾಗಿ ಕೂತೀರಲ್ಲ. ಹೊಟ್ಟೆ ಹಸ್ತರು ಕೂತೀರಿ ನೀವು, ಹೊಟ್ಟೆ ಹಸ್ತರು ಕೂತೀರಿ. ಯಾಕೆ ಕೂತೀರಿ ಅಂತ ಕೇಳಿದ್ರೆ, ಈ ಜಗತ್ತಿಗೆ, ನಮ್ಮ ಭಾರತ ದೇಶಕ್ಕೆ, ನಮ್ಮ ಭಾಗಕ್ಕೆ ಒಳ್ಳೆಯದಾಗಲಿ ಅಂತ ತಪಸ್ಸು ಮಾಡ್ಕೊಂತ ಕುಂತೀರಿ. ಅದು ಎಲ್ಲರಿಗೆ ಬರಲ್ಲ. ಇಷ್ಟು ಮಂದೆಲ್ಲ ಕೂತಿದ್ದೆವು, ಈ ಸೌಭಾಗ್ಯ ಎಲ್ಲರಿಗೆ ಬರಲ್ಲ. ಇಲ್ಲಿ ಕೂತಿರುವಂಥ ಏನು ಒಂದು ತಪಸ್ಸದ, ಆ ತಪಸ್ಸು ಎಲ್ಲರಿಗೆ ಮಾಡೋಕ್ಕಾಗಲ್ಲ. ಯಾರು ಮುತ್ತೈದೆಯರದಾರಲ್ಲ, ಆ ತಪಸ್ಸು ಮಾಡುವಂಥ ಶಕ್ತಿ ಅವರಿಗೆ ಮಾತ್ರ ಇರ್ತದೆ, ಇನ್ನು ಉಳಿದವ್ರಿಗಿರಲ್ಲ.
ಯಾಕಂದ್ರೆ ಹಿಂದೆ ಇತಿಹಾಸವನ್ನು ನಾವು ನೋಡಿದಾಗ ಅಹಲ್ಯೆ ಮತ್ತು ಅನಸೂಯ ಇವರೆಲ್ಲ ಸೂರ್ಯನನ್ನ ನಿಲ್ಲಿಸಿದ್ರು, ತ್ರಿಮೂರ್ತಿಗಳನ್ನ ತಮ್ಮ ಮಕ್ಕಳನ್ನಾಗಿ ಮಾಡಿಕೊಂಡ್ರು, ಈ ಜಗತ್ತನ್ನೇ ತಮ್ಮ ಕೈಯೊಳಗೆ ಇಟ್ಟುಕೊಂಡ್ರು. ಎದರದಿಂದ ಅಂತ ಕೇಳಿದ್ರೆ ಮುತ್ತೈದೆತನದಿಂದ. ಅದಕ್ಕಾಗಿ ಮುತ್ತೈದರಿಗೆ ಉಡಿ ತುಂಬುವುದು. ಉಡಿ ನಾವು ಮನೆ ತುಂಬಿಸ್ಕೊಂಡಿದ್ದೇವೆ, ಈಗ ಯಾಕೆ ತುಂಬಿಸ್ಕೊಳ್ಳೋದು ಅಂತ ಕೆಲವರು ಕಲ್ಪನೆ ಮಾಡ್ತಾರೆ. ಹೌದಾ? ಮುತ್ತೈದೆ ಆದಕ್ಕೆ ಎಷ್ಟು ಸಾರಿ ಉಡಿ ತುಂಬಿಸ್ಕೊಂಡ್ರು ಕೂಡ ಕಡಿಮೆನೆ. ಯಾಕಂತ ಕೇಳಿದ್ರೆ ಭೂಮಿಗೆ ಬೀಜವನ್ನ ಬಿತ್ತಿರಿ ನೀವು, ಭೂಮಿಗೆ ಬೀಜ ಬಿತ್ತಿರಿ. ಆ ಭೂಮಿ ಎಂದಾದರೂ ನೀ ಬೀಜ ಹಾಕಕತ್ತಿದಿ, ಇದು ವಾರ ತಿಥಿ ನಕ್ಷತ್ರ ಇದು ಏನೋ ಅಂತ ಅದು ಏನೋ ಎಂದೂ ಅಪೇಕ್ಷೆ ಮಾಡಂಗಿಲ್ಲ. ನನ್ನ ಮಳ್ಳಿಗೆ ನೀನು ಉಡಿ ತುಂಬು, ನಿನಗ ಶ್ರೀಮಂತಿಕೆಯನ್ನ ನಾನು ತುಂಬುತ್ತೀನಿ ಅಂತ ಭೂಮಿ ಹೇಳತ್ತದ. ಹಂಗ ನಿಮಗ ಉಡಿ ತುಂಬಿತು ಅಂತಂದ್ರೆ ನಿಮ್ಮ ಮುಖಾಂತರವಾಗಿ ಈ ನಮ್ಮ ನಾಡಿಗೆ, ಈ ನಮ್ಮ ದೇಶಕ್ಕೆ ಸುಖವಾಗಲಿ ಎನ್ನುವಂತಹ ಒಂದು ಏಕೈಕ ಸದುದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಈ ನಮ್ಮ ಕಮಿಟಿ ಬಳಗದವರು ಆಯೋಜನವನ್ನು ಮಾಡಿಕೊಂಡರ. ನಿಜಕ್ಕೂ ಕೂಡ ಬಹಳ ಸಂತೋಷ ಅನ್ನಿಸ್ತದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ಪರಮ ಪೂಜ್ಯರಾಗಿರ್ತಕ್ಕಂಥ ಚನ್ನಮಲ್ಲ ಮಹಾಸ್ವಾಮಿಗಳು ಕನಕಗಿರಿ ಅಪ್ಪವರು ಬಹಳ ದೂರದಿಂದ ಬಂದಾರವರು, ಬಹಳ ದೂರದಿಂದ MA PhD. ಈಗೇನು ಕುಂತಾರಲ್ಲ ಇಬ್ರು, ಆಮೇಲೆ ನಮ್ಮ ನಾಗಣಸೂರಪ್ಪಗಳು, ಇವರೆಲ್ಲ MA PhD doctorate ಪಡೆದವರು. ಅಂಥವರು ನಮ್ಮ ಈ ಸಣ್ಣ ಹಳ್ಳಿಗೆ ಬಂದು ನಮಗೆಲ್ಲ ಆಶೀರ್ವದಿಸ್ತಾರಂದ್ರೆ ನಾವು ಯಾವ ಜನ್ಮದ ಪುಣ್ಯ ಅದು ಗೊತ್ತಿಲ್ಲ, ಗುಡ್ಡದ ಮುತ್ಯನ ಆಶೀರ್ವಾದ ಅಂತೂ ಗಟ್ಟಿ ಅದ. ಆ ಭಾಗದೊಳಗೆ ಚನ್ನಮಲ್ಲಪ್ಪಗಳದು ದೊಡ್ಡ ಮಠ, ದೊಡ್ಡ ಹೆಸರು. ಚನ್ನಮಲ್ಲ ಮಹಾಸ್ವಾಮಿಗಳವ್ರು ಬರ್ತಾರಂತಂದ್ರೆ ಆ ಭಾಗದೊಳಗೆ ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ಕಾಳಜಿ. ಅವ್ರು ಯಾರು ಅಂತ ಕೇಳಿದ್ರೆ ನಮ್ಮ ಭಾಗದೊಳಗೆ ಗಾನಗಂಧರ್ವ ಅಂತ ಹೇಳಿ ಅನೇಕ ಪದ್ಮವಿಭೂಷಣ, ಪದ್ಮಶ್ರೀ ಅನೇಕ ಬಿರುದುಗಳನ್ನು ಪಡೆದಿರ್ತಕ್ಕಂಥವರು.
ಸಂಗೀತ ಅಂತಂದ್ರೆ, ಸಾಹಿತ್ಯ ಅಂದ್ರೆ, puraana ಅಂದ್ರೆ ಅದಕ್ಕೆ ಹೆಸರಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ನಮ್ಮವರೇ ಆಗಿರ್ತಕ್ಕಂಥ ಗುರುಸ್ವಾಮಿ ಕಲಿಕೇರಿಯವರು. ಆ ಗುರುಸ್ವಾಮಿ ಕಲಿಕೇರಿಯವರ ಪುತ್ರರವರು, ಅವರ ಮಗ, ಅವರ ಚಿರಂಜೀವಿ ಅವರು ಪೂರ್ವ ಅಂದ್ರೆ ಪೂರ್ವಾಶ್ರಮದ ಪೂಜ್ಯರಾಗಿರ್ತಕ್ಕಂಥವ್ರು. ಅದನ್ನೆಲ್ಲ ಹೇಳಬಾರ್ದು, ಆದರೂ ಕೂಡ ನಮ್ಮ ಒಂದು ಸಂತೋಷಕ್ಕೆ ಅಂಥವರ ಪರಮ ಪೂಜ್ಯರಾಗಿರ್ತಕ್ಕಂಥ ಕನಕಗಿರಿ ಅಪ್ಪವರು ಅಂದ್ರೆ ಬಹಳ ದೊಡ್ಡ ಆ ಭಾಗದೊಳಗೆ ಬಹಳ ದೊಡ್ಡ ಹೆಸರು. ನಾನೆಲ್ಲ ಪೂಜ್ಯರ ಒಡನಾಡಿಯಾಗಿ ಆ ಭಾಗದೊಳಗೆಲ್ಲ ನಾನು ತಿರುಗಾಡೀನಿ. ಆದರೆ ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ನಮ್ಮ ಭಾಗದ ಜನರಿಗೂ ಕೂಡ ಒಂದಿಷ್ಟು ಆಗಲಿ ಅಂತ ಬಹಳ ಕಾಡಿ ಬೇಡಿ ಅವ್ರನ್ನ ಕರ್ಕೊಂಡು ಬಂದೀನಿ. ನಾನು ಭಾಳ ಕಾಡಿ ಬೇಡಿ ಅವ್ರನ್ನ ಕರ್ಕೊಂಡು ಬಂದೀನಿ. ನಾನು ಬರಲ್ಲ ಬರಲ್ಲ ಅಂತ ಅಂತಿದ್ರು. ಬುದ್ಧಿ ನೋಡ್ರಿ, ಸಣ್ಣ ಹಳ್ಳ್ಯದ ಸಣ್ಣ ಹಳ್ಳ್ಯದ ಅಂತ ಹೇಳಿ ಆಗಾಗ ಆಗಾಗ ಅವ್ರಿಗೆ ಪೂಜ್ಯರಿಗೆ ಮನವರಿಕೆ ಮಾಡಿಕೊಟ್ಟಾಗ ಆ ಪೂಜ್ಯರು ಮನಸ್ಸು ಮಾಡಿ ನಮ್ಮ ಭಕ್ತರಿಗೂ ನಮಗೂ ಆಶೀರ್ವದಿಸಿ ಕೃತಾರ್ಥರನ್ನಾಗಿ ಮಾಡ್ಯಾರ. ಆ ಪೂಜ್ಯರ ಪಾದಕ್ಕೆ ಅನಂತ ಅನಂತ ಕೋಟಿ ಶರಣನ್ನ ಸಮರ್ಪಣೆ ಮಾಡ್ತೀನಿ. ಪೂಜ್ಯ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ಗುರುಪೀಠ ದುದನಿ ಗುರುಶಾಂತಲಿಂಗ ಶಾಂತಲಿಂಗೇಶ್ವರ ಮಠ ಅಂದ್ರೆ ಬಹಳ ದೊಡ್ಡ ಇತಿಹಾಸ ಅದು, ಬಹಳ ದೊಡ್ಡ ಇತಿಹಾಸ. ಅದರೊಳಗೆ ಆ ಮಠಕ್ಕೂ ನಮಗೂ ಅನನ್ಯವಾಗಿರುವಂಥ ಸಂಬಂಧ. ಯಾಕಂದ್ರೆ ಮೂಲ ಕರ್ತೃಗಳು ಹಿಡ್ಕೊಂಡು ಗುರುಶಾಂತಲಿಂಗ ಮಹಾಸ್ವಾಮಿಗಳವರೆಗೆ 6 ಜನ ಸ್ವಾಮಿಗಳು ದುದನಿ ಮಠಕ್ಕೆ ಆಗ್ಯಾರ. ಅವರೆಲ್ಲ ನಮ್ಮ ವಂಶಸ್ಥರು. ಹೀಗಾಗಿ ಆ ಪೀಠದ ಮೇಲೆ ನನಗೆ ಅತ್ಯಂತ ಗೌರವ. ಆ ಪೀಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಾಂತಲಿಂಗ ಅಪ್ಪಗಳು ಅಂದ್ರೆ ನಮಗೂ ಗುರುಶಾಂತಲಿಂಗ ಸ್ವಾಮಿಗಳೇ ಅಂತ ನಾವು ತಿಳ್ಕೊಂಡು ಆ ಪೂಜ್ಯರನ್ನ ಬಹಳ ಭಕ್ತಿಯಿಂದ ಅವ್ರನ್ನ ನಾನು ಆಗಾಗ ಅವರ ಪಾದಕ್ಕೆ ನಮಸ್ಕಾರ ಮಾಡುವುದಾಗಲಿ, ಅವರ ಆಶೀರ್ವಾದ ಪಡೆಯುವುದಾಗಲಿ, ಅಂಥ ಮಹಾತ್ಮರು ದುದನಿಯ ಗುರುಶಾಂತಲಿಂಗ ಮಹಾಸ್ವಾಮಿಗಳ ಸ್ವರೂಪದಲ್ಲಿ ನಮ್ಮ ಈ ಭಾಗಕ್ಕೆ ಬಂದು, ಈ ಮಠಕ್ಕೆ ಬಂದು ನಮ್ಮನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಹರಿಸಿರುವಂಥ ಪೂಜ್ಯರಿಗೂ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಪೂಜ್ಯ ಮಾತೋಶ್ರೀಯವರು ಪರಮ ತಪಸ್ವಿಗಳು, ಪರಮ ತಪಸ್ವಿಗಳು. ಒಬ್ಬ ತಾಯಿ ಅದಕ್ಕೆ ಹಿಂದೆ ನಾವು ಅಕ್ಕಮಾದೇವಿಯವರ ಜೀವನ ಚಾರಿತ್ರೆಯನ್ನು ಕೇಳಿದೆವು, ಕೆಲವರು ಸಜ್ಜಲಗುಡ್ಡದ ಶರಣಮ್ಮನವರ ಚಾರಿತ್ರೆಯನ್ನು ಕೇಳಿದೆವು, ಇನ್ನ ಅನೇಕ ಅನೇಕ ಮಹಾತ್ಮರ ಚರಿತ್ರೆಗಳನ್ನು ಕೇಳಿದೆವು. ಅವರು ಆಶೀರ್ವಾದ ಮಾಡಿರುವಂಥ ಭಕ್ತರನ್ನ ಕೇಳಿದೆವು. ಆದ್ರೆ ನಾವು ಅವನ್ನ ನೋಡಿಲ್ಲ, ಪುಸ್ತಕಗಳಲ್ಲಿ ಓದಿದೆವು. ಆದ್ರೆ ಇವತ್ತು ಸಾಕ್ಷಾತ್ವಾಗಿ ಪವಾಡ ಅಂತಕ್ಕಂಥದ್ದು ನಡೀತದ, ಕಷ್ಟ ಅಂತಕ್ಕಂಥದ್ದು ನಡೀತದ, ದುಃಖ ಅಂತದ್ದು ನಡೀತದ. ಏನು ಗರಗದ ಮಡಿವಾಳೇಶ್ವರ ಪುರಾಣದೊಳಗೆ ಎಷ್ಟೆಷ್ಟು ಕಷ್ಟ ದುಃಖ ದಾರಿದ್ರ್ಯವನ್ನು ಕಳೆದ್ರು ಅಂತಕ್ಕಂಥ ಮಾತನ್ನ ನಾವು ಕೇಳಿದೆವು. ಆದ್ರೆ ನಮ್ಮೆಲ್ಲರ ಮಧ್ಯದೊಳಗೆ ನಮ್ಮ ಶಿರ್ವಾಳ ಅಮ್ಮನವರು ಕೂಡ ಅಂಥ ಒಂದು ಲೀಲೆಗಳನ್ನು ಇವತ್ತು ಕೂಡ ಅವರ ಜೀವನ ಚರಿತ್ರೆಯೊಳಗ, ಅವರ ಜೀವನ ಸಾಧನೆಯೊಳಗ ಮಾಡಾಕತ್ಯಾರಂದ್ರೆ ನಮಗೆ ನೋಡುವಂಥ ಅವಕಾಶ, ಅಂಥ ಮಹಾತ್ಮರ ಒಂದು ದರ್ಶನ ಮಾಡುವಂಥ ಅವಕಾಶ ಅಮ್ಮನವರು ನಮಗೆ ಕಲ್ಪಿಸಿಕೊಟ್ಟಾರ. ನಾವೆಲ್ಲ ನಮ್ಮ ಭಾಗದ ಜನರಿಗೆ ಏನು ಆಶೀರ್ವಾದ ಮಾಡಿರಿ, ಅದು ಅತ್ಯಂತ ಪ್ರೀತಿಯಿಂದ ಇನ್ನಷ್ಟು ಇನ್ನಷ್ಟು ಆಶೀರ್ವಾದ, ಅವರ ಆಶೀರ್ವಾದ ನಮಗೆ ಇರಲಿ ಅಂತ ಅಮ್ಮನವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಈ ಕಾರ್ಯಕ್ರಮದಲ್ಲಿ ಯಾರು ಪತ್ರಿಕಾ ಸೇವಾ ಮಾಡ್ಯಾರ, ದಿನನಿತ್ಯಲೂ ಕೂಡ ದಾಸೋಹದ ಸೇವೆ, ದಿನನಿತ್ಯಲೂ ದಾಸೋಹದ ಸೇವೆ. ನಿನ್ನೆ ಬಾಲುಷ ಊಟ ಆಗ್ಯದ ನಮ್ಮ ಮಠದಾಗ, ಊಟ ಮಾಡಿರಿಲ್ರಿ ಬಾ? ನಿನ್ನೆ ಬಾಲುಷ ಊಟ ಆಗ್ಯದ, ಮೊನ್ನೆ ಶೇಂಗಾದ ಹೋಳಿಗೆ ಊಟ ಆಗ್ಯದ, ಒಂದಿನ ಹುಗ್ಗಿ ಊಟ ಆಗ್ಯದ, ಸಿರಾ ಊಟ ಆಗ್ಯದ, ಸಜ್ಜಕ್ಕೆ ಊಟ ಆಗ್ಯದ. ದಿನಾ ಒಂದೊಂದು ಐಟಮ್ ನಮ್ಮ ಶ್ರೀಮಠದಲ್ಲಿ ನಮ್ಮ ಸದ್ಭಕ್ತರಾದವರು, ನಮ್ಮ ದೇವಿ ಕೌಟ ಸಾಣದಿದ್ದರೂ ಕೂಡ ಅವರಲ್ಲಿ ಮಾಡುವಂಥ ಕರ್ತೃತ್ವ ಶಕ್ತಿ, ಅವರು ಮಾಡುವಂಥ ಸೇವಾ ಬಹಳ ದೊಡ್ಡದದ. ಅದಕ್ಕೆ ನೀವೆಲ್ಲ ತಾಯಿದೇರು ಕೂತವರು ನಮ್ಮ ದೇವಿ ಕೌಟಕ್ಕ ಒಳ್ಳೆಯದಾಗಲಿ, ನಮ್ಮ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ಟಾಳಿ ಮುಖಾಂತರ ಬರೀ ಅವರಿಗೆ ಆಶೀರ್ವಾದಿತ್ತು. ಅದರ ಜೊತೆಗೆ ಇಲ್ಲಿ ಸೇವೆ ಮಾಡಿರ್ತಕ್ಕಂಥವರು ನಮ್ಮ ಮಾಸ್ತರ್, ಅಗರಕೇಡ ಮಾಸ್ತರ್ ಅವರು, ಸಂಗು ಸರ್ ಅಂತೇಳಿ ದಿನನಿತ್ಯಲೂ ಈ puraana ದ ಏನು ನಡೀತದ ಈ ಚಿತ್ರಗಳನ್ನೆಲ್ಲ ಏನಂತಾರೆ ಅದು ಯೂಟ್ಯೂಬ್ದಾಗ ಬಿಟ್ಟಾರ. ಮೊನ್ನೆ ಖೇಡಗಿ ಒಳಗೆ ಭಾಳ ದೊಡ್ಡ ಕಾರ್ಯಕ್ರಮ ಆತು. ಸಾಧಾರಣ ಎಷ್ಟು ಜನ ಯೂಟ್ಯೂಬ್ ನೋಡ್ತಿದ್ರು ಅಂದ್ರೆ 6 ಲಕ್ಷ ಜನ ನೋಡ್ತಿದ್ರು. ಎಟ್ರಿ? 6 ಲಕ್ಷ. ಇವ್ರದ್ದು ಒಬ್ರದೇ 2 ಲಕ್ಷ ಜನ ನೋಡ್ತಿತ್ತು. ಇನ್ನು ಅವ್ರು ಬೇರೆ ಬೇರೆ ಯೂಟ್ಯೂಬ್ದಾಗ ಅವ್ರು 4 ಮಂದಿ ಇದ್ರು, ಅವ್ರದ್ದು ಒಂದೊಂದು ಲಕ್ಷ. ಇದು ನಾನು ಸುಳ್ಳು ಹೇಳಲ್ಲ, ಅಲ್ಲಿ ನಿಂತರ ಕೇಳ್ರಿ ಅವ್ರಿಗೆ. 2 ಲಕ್ಷ ಜನ ಅವನು ಯೂಟ್ಯೂಬ್ ನೋಡ್ತಿದ್ರು ಅಂದ್ರೆ ಆ ಯೂಟ್ಯೂಬದ ಕೆಲಸ ಭಾಳ ಪ್ರಾಮಾಣಿಕತನದಿಂದ ಅವರು ಸೇವಾ ಮಾಡ್ಯಾರ. ಅವರಿಗೂ ಒಳ್ಳೆಯದಾಗಲಿ ಮತ್ತು puraana ಹೇಳಿರ್ತಕ್ಕಂಥ ಶಾಸ್ತ್ರಿಗಳವರಿಗೂ ಒಳ್ಳೆಯದಾಗಲಿ. ಮತ್ತು ಇಲ್ಲಿ ನಮ್ಮ ಕಮಿಟಿಯವ್ರನ್ನ ನಾವು ನೆನೆಸ್ಕೋಬೇಕು.
ಹಿರಿಯರಾಗ್ಯಾರ, ವಯಸ್ಸಾಗ್ಯಾರ. ಆದರೂ ಕೂಡ ನಮ್ಮ ಅಂದು ಆಗಲಿ, ನಮ್ಮ ಮಾದು ಆಗಲಿ, ನಮ್ಮ ಅಸ್ತರಾಗಲಿ, ಇನ್ನೂ ಅವರಿವರನ್ನದೇ ಎಲ್ಲ ನಮ್ಮ ದೇವಿ ಕೌಟಾದ ಸದ್ಭಕ್ತರು ಬಹಳ ಪ್ರಾಮಾಣಿಕತನದಿಂದ ಸೇವೆಯನ್ನು ಮಾಡ್ಯಾರ. ಅವರಿಗೂ ಕೂಡ ಒಳ್ಳೆಯದಾಗಲಿ. ಒಟ್ಟಾರೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರತಕ್ಕಂಥ ಎಲ್ಲ ಸದ್ಭಕ್ತರು ಅವರಿವರೆನ್ನದೇ ಎಲ್ಲರಿಗೂ ಕೂಡ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿ, ಗುರುಶಾಂತಲಿಂಗ ಶಿವಯೋಗಿ, ಹಾನಗಲ್ಲ ಗುರುಕುಮಾರ ಶಿವಯೋಗಿ ನಿಮಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಕೂಡ ಪ್ರಾಪ್ತವಾಗಲಿ. ಈ ಭಾಗಕ್ಕೆ ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮ ತಾಳ್ಮೆಯನ್ನು ನಾನು ಪರೀಕ್ಷೆ ಮಾಡಲ್ಲ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ತಾಯಿದರೆಲ್ಲರೂ ಕೂಡ ಪ್ರಸಾದ ತಗೊಂಡು ಬಹಳ ತೃಪ್ತಿಯಿಂದ ನೀವು ನಮ್ಮ ಭಾಗಕ್ಕೆ ಆಶೀರ್ವಾದ ಮಾಡಿರಿ ಅಂತೇಳಿ ನಿಮ್ಮಲ್ಲಿ ವಿನಂತಿಪೂರ್ವಕ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನೇ ಹೇಳಿ ನನ್ನೆರಡು ಮಾತನ್ನು ನಮ್ಮ ಶ್ರೀ ಗುರುಪಾದಕ್ಕೆ ಸಮರ್ಪಣೆ.